ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ. ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂದ್ರೆ ಎಲ್ಲರಿಗಿಂತ ಮುಂಚೆ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತೆ. ನೀವೆಲ್ಲರಿಗಿಂತ ಮೊದಲು ನೋಡಿ ಒಳ್ಳೆಯ ಮಾರ್ಕ್ಸ್ಗಳನ್ನು ಕೂಡ ಪಡೆದುಕೊಳ್ಳಬಹುದು. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಸೊ ನಾವಿವತ್ತು ನೋಡೋಣ ಮೈಕ್ರೋ ಟೆಸ್ಟ್ ಟೂ. ಎಲ್ಲಿಂದ ಇದು ಮೂರನೇ ಪಾಠ ಇದೆಯಲ್ಲ, ಮೈ ಕಲರ್ my world, ಅಲ್ಲಿ ಒಂದು ಮೈಕ್ರೋ ಟೆಸ್ಟ್ ಬರುತ್ತೆ ಎರಡು. ಸೊ ಇದು fifth standard rainbow micro test two. First one ಏನಿದೆ ನೋಡೋಣ. First one, fill in the blanks using the appropriate words given in brackets. First one, I smell with my nose. Second one, the colour of blood is red. Third one, every day I come to school at nine A M. Fourth one, sponge is soft but the blackboard is hard. Fifth one, Ramu owns a lorry but his friend Rakesh owns two lorries. Sixth one, let us meet tomorrow. <clears throat> ಆಯ್ತಲ್ವಾ? ಸೊ ಇದು ಫಸ್ಟ್ ಒನ್. ಅದಾದ್ಮೇಲೆ ಸೆಕೆಂಡ್ ಒನ್ ಏನಿದೆ ನೋಡಿ, write eight different sentences using the words given below. So ಇವೇನ್ ಮಾಡಬೇಕು, ಇಲ್ಲಿ ವರ್ಡ್ಸ್ ಕೊಟ್ಟಿದ್ದಾರೆ, ಅವುಗಳನ್ನ ತೆಗೆದುಕೊಂಡು ಸೆಂಟೆನ್ಸ್ ಅನ್ನ ಕನ್ಸ್ಟ್ರಕ್ಟ್ ಮಾಡಬೇಕು. ಆಯ್ತಾ? ಸೊ ಫಸ್ಟ್ ಒನ್ ವೈಟ್ ಅಲ್ವಾ? Milk is white in colour. Second one, I like blue colour, ಅಥವಾ ಇಲ್ಲಿದೆ ನೋಡಿ blue colour. Actually red blue ನಡೆಯುತ್ತೆ, ನಿಮ್ಗೆ ಯಾವುದು ಫೇವ್ರೆಟ್ ಕಲರ್ ಅಲ್ಲ, I like ಆ ಕಲರ್ನ ಬರ್ಕೊಳ್ಳಿ. Third one, I like red roses. Fourth one, I have violet colored dress. Fifth one, the trees leaves are green. Sixth one, onions are pink in color. Seventh one, mangoes are yellow in color. Eighth one, orange is a fruit as well as color. ಆಯ್ತಾ? ಸೊ ಅದಾದ್ಮೇಲೆ ಇದು ಮೈಕ್ರೋ ಟೆಸ್ಟ್ ಎರಡನೇದು ಮುಗೀತು. ಸೊ ಮೈಕ್ರೋ ಟೆಸ್ಟ್ ಇವುಗಳನ್ನ ಯಾಕೆ ಮಾಡ್ಬೇಕಂದ್ರೆ ನಿಮ್ಗೆ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಇವು, ಅದಕ್ಕೋಸ್ಕರ ಇವುಗಳನ್ನ ಎಲ್ಲವನ್ನು ಮಾಡಿ. ಆಯ್ತಾ? ಸೊ ಇಲ್ಲಿ ನೀವು ಇದನ್ನು ಬರಿಬಹುದು, I like, ಸಾರಿ ಇಲ್ಲಿ ಎಕ್ಸಾಂಪಲ್ ಇನ್ನೊಂದಿದೆ ನೋಡಿ, I like red C O L O U R colour, I like red colour. ಆಯ್ತಾ? I like red roses. So ಹೀಗೆ ಇದು ಮೂರನೇದು. ಆಯ್ತಾ? ಸೊ ಇದೇ ರೀತಿ ಕಂಟೆಂಟ್ಗಳನ್ನು ಅಥವಾ ರ್ಯಾಂಬೋ ಎಲ್ಲ ಅಧ್ಯಾಯಗಳನ್ನು ನೀವು ನೋಡ್ಬೇಕಂದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಖಂಡಿತ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ. School Tech Karnataka channel. So ಅದೇ ರೀತಿ ನಾವು ಮುಂದಿನ ಕ್ಲಾಸ್ನಲ್ಲಿ ಯೂನಿಟ್ ಫೋರ್ತ್ ನೋಡೋಣ, ಯಾವುದು ಫ್ರೆಂಡ್ಶಿಪ್ ಅಂತ ಇದೆ ಅಲ್ವಾ? ಸೊ ಅದನ್ನು ನಾವು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ.